ಓಂ ಶಕ್ತಿ ಓಂ. ಶ್ರೀ ಮಂಗಳಕರುಮಾರಿಯಮ್ಮ ದೇವಸ್ಥಾನದ ದೇವಿಯ ಉಪಾಸಕರಾದ ಡಾಕ್ಟರ್ ಶ್ರೀ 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 ರಾಜಶೇಖರ ಸ್ವಾಮಿಯವರ 62ನೇ ವರ್ಷದ ಹುಟ್ಟಿದ ಹಬ್ಬದ ಮಹೋತ್ಸವವು ಡಿಸೆಂಬರ್ 29 ಶುಕ್ರವಾರದಂದು ಜರುಗಲಿದೆ. ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಬೆಳಗ್ಗೆ 6ರಿಂದ 8 ಗಂಟೆಯೊಳಗೆ ಗಣಪತಿ ಹೋಮ, ನವಗ್ರಹ ಹೋಮ ಹಾಗೂ ಆಯುಷ ಹೋಮ ನಡೆಯುತ್ತದೆ. ನಂತರ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆಯೊಳಗೆ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಶ್ರೀ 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 ರಾಜಶೇಖರ ಸ್ವಾಮಿಗಳ ಆಶೀರ್ವಾದದೊಂದಿಗೆ ನೇತ್ರ ಕಳೆದುಕೊಂಡವರಿಗೆ ವಸ್ತ್ರದಾನ, ಅನ್ನದಾನ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪುಸ್ತಕ ವಿತರಣೆ ಹಾಗೂ ವೃದ್ಧಾಶ್ರಮಕ್ಕೆ ವಸ್ತ್ರದಾನ ನೀಡಲಾಗುತ್ತದೆ. ನಂತರ ಭೋಜನ. ಸಂಜೆ 6ರಿಂದ 8 ಗಂಟೆಯವರೆಗೆ ಗುರುವಂದನೆ ಕಾರ್ಯಕ್ರಮದಂದು ಭಕ್ತಾದಿಗಳು ಹೂವಿನ ಹಾರವನ್ನು ತಂದು ಸ್ವಾಮಿಗಳಿಗೆ ಅರ್ಪಿಸಿ ಆಶೀರ್ವಾದವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ಈ ಎಲ್ಲ ಕಾರ್ಯಕ್ರಮಗಳನ್ನು ಮುಖ್ಯ ಮಠಾಧಿಪತಿಗಳು ಮತ್ತು ಗಣ್ಯರು ಹಾಗೂ ಸರ್ವ ಭಕ್ತಾದಿಗಳ ಸಮ್ಮುಖದಲ್ಲಿ ನೆರವೇರಿಸಲಾಗುವುದು. ಶ್ರೀ ಮಂಗಳಕರುಮಾರಿಯಮ್ಮ ದೇವಿಯ ಅಲಂಕಾರ, ಪೂಜಾ ಸೇವೆ ಹಾಗೂ ಅನ್ನದಾನವನ್ನು ಮಾಡಲು ಇಚ್ಛಿಸುವ ಭಕ್ತಾದಿಗಳು ಡಿಡಿ ಅಥವಾ ಚೆಕ್ ಮೂಲಕ ದೇವಸ್ಥಾನದ ಕಚೇರಿಯನ್ನು ತಲುಪಿಸಿ. ರೋಗಿಗಳಿಗೆ ವಸ್ತ್ರದಾನ, ಅನ್ನದಾನ, ವೃದ್ಧಾಶ್ರಮದ ವೃದ್ಧರಿಗೆ ವಸ್ತ್ರದಾನ, ಅನ್ನದಾನ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ದಾನ ಮಾಡಲು ಇಚ್ಛಿಸುವವರು ಡಿಡಿ ಅಥವಾ ಚೆಕ್ ಮೂಲಕ ಶ್ರೀ ಮಂಗಳಕರುಮಾರಿಯಮ್ಮ ಚಾರಿಟಬಲ್ ಟ್ರಸ್ಟ್ಗೆ ತಲುಪಿಸತಕ್ಕದ್ದು.